ನಮಸ್ಕಾರ ಎಲ್ಲರಂದರೆ ನನ್ನನ್ನೊಂದು 10-20 ಜನ ಗೊತ್ತೇನೋ ಗೊತ್ತಿಲ್ಲ ನನಗೆ, ಎಷ್ಟಾದರೂ ಗೊತ್ತಿರಲಿ. ನಾನಿವತ್ತೊಂದು ವಿಷಯದ ಬಗ್ಗೆ ನಾನು ಮಾತಾಡಲಿಕ್ಕೆ ಬಂದಿದ್ದೇನೆ. ಅದು ತುಂಬ ಸಮಯದಿಂದ ನನ್ನ ಒಂದು ಅಂತರಾಳಕ್ಕೆ ನೋವು ಕೊಟ್ಟಂತಹ, ಈಗ ನೋವು ಕೊಡುವಂತಹ ಒಂದು ವಿಚಾರ. ನಾನೀಗ ಇಲ್ಲಿ ಮಾತಾಡಿದ ತಕ್ಷಣ ಅದೇನು ಬದಲಾಗೋದು ಇಲ್ಲ, ನಾವು ಬದಲು ಮಾಡಲಿಕ್ಕೆ ಆಗಲ್ಲ, ಯಾವುದನ್ನು ಯಾರನ್ನು ನಾವು ಬದಲು ಮಾಡಲಿಕ್ಕಾಗಲ್ಲ. ಆದರೆ ನನಗೆ ಅದರಿಂದ ಸ್ವಲ್ಪ ನೋವಿತ್ತು, ಹಾಗಾಗಿ ನಾನು ಇಲ್ಲಿ ಮಾತಾಡಲಿಕ್ಕೆ ಅಂತ ನಾನು ಬಂದಿದ್ದೀನಿ. ಈಗ ನಾವು ಸಾಕಷ್ಟು ಆ್ಯಪಲ್ಲಿ ಹೆಚ್ಚಿನವರೆಲ್ಲ ಇರ್ತಾರೆ, ಸಾಕಷ್ಟು ಆ್ಯಪಲ್ಲಿ ನಾನಿದ್ದೀನಿ, ಒಂದು 4-5 ಆ್ಯಪಲ್ಲಿ ಇದ್ದೀನಿ. ಆಮೇಲೆ ನಾವು ಏನಾದರೂ ಫೋಟೋ ಬೇಕಂದರೆ ಡೌನ್ಲೋಡ್ ಮಾಡಲಿಕ್ಕೆ ಮತ್ತು ಬೇರೆ ಬೇರೆ ವೀಡಿಯೋ ಎಲ್ಲ ಮಾಡಲಿಕ್ಕೆ ನಾವು ಹಲವಾರು ಆ್ಯಪನ್ನು ಬಳಸ್ತೀವಲ್ವ. ಯಾವುದೇ ಆ್ಯಪಿಗೆ ಇವಾಗ ಕೈ ಹಾಕಲಿ, ಯಾವುದೇ ಒಂದು ವೀಡಿಯೋ ತೆಗಿಲಿಕ್ಕೆ ಹೋದ್ರೂ ಅಥವಾ ಒಂದು ಫೋಟೋ ತೆಗಿಲಿಕ್ಕೆ ಹೋದ್ರೂ ಅಥವಾ ನಮ್ಮದೇ ಆ್ಯಪಿಗೆ ನಾವು ಹೋದ್ರೂ ಅಲ್ಲಿ ಬರೀ online game, online game, online game. ಈ ಆನ್ಲೈನ್ ಗೇಮ್ ಬಂತು, ಅದು ಹೋಗ್ತಾ ಇದೆ, ಬರ್ತಾ ಇದೆ, ಹೀಗೆ ಇದೆ. ಆದರೆ ನನಗೆ ಆಶ್ಚರ್ಯ ಆಗೋದು, ಒಳ್ಳೆ ಒಳ್ಳೆ ಕಲಾವಿದರು ಬಂದು ಇದರ ಬಗ್ಗೆ ಜಾಹೀರಾತು ಕೊಡ್ತಾರಲ್ವ, ಅದು ತುಂಬ ಬೇಸರ ತರಿಸುವಂತಹ ಒಂದು ವಿಚಾರ. ಯಾಕೆಂದರೆ ಇದರಲ್ಲೆಲ್ಲ ಬಲಿಯಾಗೋದು ಬಹಳಷ್ಟು ಸಾಮಾನ್ಯ ಜನಗಳು, ದುಡ್ಡಿಲ್ಲದವರು, ವಿದ್ಯಾಭ್ಯಾಸ ಕಮ್ಮಿ ಇರೋರು, ವಿದ್ಯಾಭ್ಯಾಸ ಜಾಸ್ತಿ ಇರೋರು ಕೂಡ ಬಲಿಯಾಗ್ತಾ ಇರ್ಬೋದು. ಆದರೆ ವಿದ್ಯಾಭ್ಯಾಸ ಕಮ್ಮಿ ಇರೋರು ಮತ್ತು ಮನೆಯಲ್ಲಿ ತುಂಬ ಕಷ್ಟ ಇರೋರು. ಯಾಕಂದರೆ ಆ ಜಾಹೀರಾತು, ನಮ್ಮ ಕಲಾವಿದರು ಕೊಡುವಂತಹ ಜಾಹೀರಾತಿಗೆ ಮರಳಾಗದ ಜನಗಳಿಲ್ಲ. 1 ರೂಪಾಯಲ್ಲಿ ಇಷ್ಟು ಕೋಟಿ ಮಾಡ್ಬೋದು, 20 ಲಕ್ಷ ಮಾಡ್ಬೋದು, ಹಾಗೆ ಹೀಗೆ ಅಂತ. ಹಾಗೆ ಇದು ಸುಮಾರು ಸಮಯದಿಂದ ನಡೀತಾ ಇದೆ. ಇದಕ್ಕೆ ಸುಮಾರು ಜನ ಹೋರಾಟ ಕೂಡ ಮಾಡಿದ್ದಾರೆ, ಆದರೆ ಯಾವುದು ಕಮ್ಮಿ ಆಗಿಲ್ಲ. ಆದರೆ ನನಗೆ ಇನ್ನಷ್ಟು ದುಃಖವಾಗಿರೋದಂದರೆ, ನಮ್ಮೊಂದು ಬಾಲ್ಯದ ಕೆಲವು ಆಟಗಳಿತ್ತಲ್ವ, ಆ ಆಟಗಳಲ್ಲಿ ಒಂದು ಆಟ ಲೂಡೋ ಆಟ. ನನಗೆ ನನ್ನ ಚಿಕ್ಕ ವಯಸ್ಸಿಂದಲೇ ನನಗೆ ನೆನಪಿರುವ ಹಾಗೆ ನಾನೊಂದು 5ನೇ ಕ್ಲಾಸಿಂದಲೇ ಆಟ ಆಡ್ತಾಯಿದ್ದೆ ಅನಿಸುತ್ತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ. ಆ ಲೂಡೋ ಆಟ ಅಂದರೆ ನಮಗೆ ಒಂಥರ ಏನು ಹೇಳೋದು, ಒಂದು ಜೋಶದು. 4 ಜನ ಕೂತು ಆಟ ಆಡೋದು, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ. ಯಾಕಂದರೆ ನಮಗೆ ಬೇರೆ ಆಟದಾಗಿ ಕೆಲವು ಆಟಗಳಿದೆ ಅಲ್ವ, ನಾವು ಈಗ ಖೋ ಖೋ, ಟವೆಲ್ ಆಟ, ಲಗೋರಿ ಈ ಥರನೇ ಲೂಡೋ ಸೆಕೆಂಡ್ ಲೂಡೋ ಆದಮೇಲೆ ನನಗೆ ಕ್ಯಾರಮ್ ಬೋರ್ಡ್ ಮೇಲೆ ಆಸಕ್ತಿ ಇತ್ತು. ಈ ಲೂಡೋ ಆಟ ಅಂದರೆ ನನಗೆ ಅಂತಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಮತ್ತು ಕೋಟ್ಯಾಂತರ ಜನಗಳ ಪಂಚಪ್ರಾಣ ಅದು. ಪ್ರತಿಯೊಬ್ಬರೂ ಅದನ್ನು ಬಾಲ್ಯ ಮಾತ್ರ ಅಲ್ಲ, ಅದು ಬಾಲ್ಯಕ್ಕೆ ಸೀಮಿತವಾದ ಆಟ ಅಲ್ಲ, ಯಾವ ವಯಸ್ಸಲ್ಲಿ ಒಂದು ಆಟ ಆಡ್ಬೋದು ಲೂಡೋ ಆಟ. ಆ ಲೂಡೋನ ಇವತ್ತು ವ್ಯಾಪಾರಕ್ಕಿಟ್ಟಿದ್ದಾರಲ್ಲ ಅಂತ ಅಂದರೆ ನನಗೆ ನಿಜವಾಗ್ಲೂ ನನಗೆ ತುಂಬಾ ನನಗೆ ಬೇಸರ ಆಗಿದೆ. ಅದರಲ್ಲೂ ಅದಕ್ಕೆ ಜಾಹೀರಾತು ಕೊಡುವವರು ಕಲಾವಿದರು. ಈಗ ಅದರಲ್ಲಿ ಏನೋ ಒಳ್ಳೆಯದಾದರೆ ಪರವಾಗಿಲ್ಲ, ಅದರಲ್ಲಿ ಎಷ್ಟು ಎಷ್ಟು ಜನ ಅದನ್ನು ನಂಬಿ 1 ರೂಪಾಯಿಗೆ ಆಟ ಆಡ್ತೀರಾ ಅಂತ ಸಾವಿರಾರು ರೂಪಾಯಿ ಕಳೆದ. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೀನಿ, ಒಂದು ಹೆಂಗಸು ಅಳ್ತಾಯಿದ್ರು, ನಾನು ಈ ಥರ ಆನ್ಲೈನ್ ಗೇಮಲ್ಲಿ ಇಷ್ಟು ಕಳ್ಕೊಂಡೆ, ನನ್ನ 8 ಲಕ್ಷ ರೂಪಾಯಿ ಹೋಯಿತು, ನಮ್ಮ ಮನೆ ಕೆಲಸ ಮಾಡಿ ನಾನು ಸಂಪಾದನೆ ಮಾಡಿದ್ದು. ಹೀಗೆ ಹತ್ತು ಹಲವಾರು ವಿಷಯಗಳು ನಡೀತಾನೆ ಇದೆ. ಕೆಲವರು ಆತ್ಮಹತ್ಯೆ ಮಾಡಿದ ಮೇಲೆ ನಮ್ಗೆ ಗೊತ್ತಾಗ್ತಾಯಿದೆ ಅವರು ಈ ಥರ ಆನ್ಲೈನ್ ಗೇಮ್ ಆಟ ಆಡ್ತಾಯಿದ್ರು ಅಂತ. ಅದು ನಮಗೂ ಪ್ರಜ್ಞೆ ಇರಬೇಕು. ನಾವು ಆಟ ಆಡಿದರೆ ಅದರಲ್ಲಿ ನಮ್ಮ ತಪ್ಪನ್ನು ಕೂಡ ಇದೆ. ಅದರಲ್ಲಿ ಮುಖ್ಯ ಕಾರಣ ಈ ಆಟ ಆಡಲಿಕ್ಕೆ ಅಂದರೆ ಸ್ವಲ್ಪ ಪ್ರಸಿದ್ಧ ಕಲಾವಿದರು ಈ ಥರ ಜಾಹೀರಾತು ಕೊಡ್ತಾರೆ, ಅದನ್ನು ಜನಗಳು ನಂಬಿ ಬಿಡ್ತಾರೆ. ಅದೊಂದು ಮಹಾ ತಪ್ಪು ಅಂತ ಹೇಳ್ತೀನಿ. ಮತ್ತು ನನಗೆ ಲೂಡೋಗೆ ಈ ಗತಿ ಬಂತಲ್ಲ ಅಂತ ನಿಜವಾಗ್ಲೂ ನನಗೆ ಬೇಸರ ಆಗ್ತಾಯಿದೆ. ಯಾಕೆಂದರೆ ನಾನು ಎಲ್ಲೇ ಒಂದು ಆ್ಯಪಿಗೆ ಕೈ ಹಾಕಲಿ, ಅದೇನೋ ಜೂಪಿ ಅದು ಇದು ಅಂತ ಬರ್ತಾಯಿದಲ್ವ, ಪ್ರತಿಯೊಂದು ಇದೇ ವಿಷಯಗಳು ಯಾವ ಆ್ಯಪಲ್ಲಿ ಇಲ್ಲ ಅಂತ ಹೇಳಬೇಕು. ಆಮೇಲೆ ಏನಾದರೂ ಅದರ ಜಾಹೀರಾತು ನೋಡಿತು ಅಂದರೆ ಮತ್ತೆ ಮತ್ತೆ ಅದನ್ನೇ ತೋರಿಸ್ತಾ ಇರ್ತಾರೆ. ಹಾಗಾಗಿ ತುಂಬ ನನಗೆ ನೋವಾಗಿದೆ. ನಾನಿವತ್ತು ನನ್ನ ತಮ್ಮನ ಹೆಂಡತಿ ಹತ್ರ ಕೂಡ ನಾನು ಮಾತಾಡಿದೆ, ಇದು ಈ ಥರ ಆಟವನ್ನು ಲೂಡೋ ಆಟದ ಬಗ್ಗೆ ಈ ಥರ ಒಂದು ವ್ಯಾಪಾರ ಶುರುವಾಯಿತಲ್ಲ ಅಂತ. ಏನು ಮಾಡಲಿಕ್ಕಾಗಲ್ಲ, ಜಗತ್ತೇ ವ್ಯಾಪಾರದ ಒಂದು ಏನು ವ್ಯಾಪಾರಮಯವಾಗಿದೆ. ವ್ಯಾಪಾರ ಇಲ್ಲದೆಲ್ಲ ಹಣದ ಮೇಲೆ ನಿಂತಿದೆ. ಹಣ ಇಲ್ಲ ಅಂದರೆ ಏನೂ ಇಲ್ಲ. ಹಾಗಾಗಿ ಪ್ರತಿಯೊಂದನ್ನು ಇವತ್ತು ವ್ಯಾಪಾರಕ್ಕೆ ಇಟ್ಟಿದ್ದಾರೆ. ಇದರಲ್ಲಿ ಲೂಡೋ ಮಾತ್ರ ಈ ಥರ ಬಂದಿದ್ದು ನನಗೆ ಬಹಳಷ್ಟು ಬೇಸರ ಆಗಿದೆ. ಇನ್ನು ಮುಂದೆ ನನಗೆ ಗೊತ್ತಿಲ್ಲ ಕ್ಯಾರಮ್ ಬಂದಿದೆಯಾ ಅಂತ, ಇನ್ನು ಲಗೋರಿ ಇಂಥ ಆಟಗಳು ಈ ಥರ ಇಂಥ ಆಟಗಳನ್ನು ಕೂಡ ವ್ಯಾಪಾರಕ್ಕೆ ಇಡ್ಬೋದು. ಹಾಗಾಗಿ ದಯವಿಟ್ಟು ಅವರ 1 ರೂಪಾಯಿನ ನಂಬಿ ಅಥವಾ ಅದಕ್ಕೆ ಜಾಹೀರಾತು ಕೊಡುವ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ನಂಬಿ ನೀವು ಇದನ್ನು ಆಟ ಆಡಲಿಕ್ಕೆ ಹೋಗಬೇಡಿ. 1 ರೂಪಾಯಿ ಇದ್ದರೆ ಎಲ್ಲಾದರೂ ಬಚ್ಚಿ ಇಡಿ, ಅಷ್ಟು ಮಾತ್ರ ನನಗೆ ಹೇಳ್ಬೋದು. ನಾನೇನು ಬುದ್ಧಿ ಹೇಳುವಷ್ಟು ದೊಡ್ಡ ಬುದ್ಧಿವಂತಳಲ್ಲ, ಮಾತ್ರ ಇದು ನನಗೆ ಪ್ರತಿ ಸಲ ನನಗೆ ಲೂಡೋ ಗೇಮಿನ ಮೇಲೆ ಈ ಥರ ವ್ಯಾಪಾರ ಮಾಡುವಾಗ ನನಗೆಲ್ಲೋ ನನಗೆ ಹೊಡೆದಾಗೆ ಆಗುತ್ತದೆ, ಏನು ಗೊತ್ತಿಲ್ಲ. ನಾವು ತುಂಬ, ನಾನು ಜೀವಕ್ಕಿಂತಲೂ ಜಾಸ್ತಿಯಾಗಿ ಇಷ್ಟಪಟ್ಟ ಪ್ರೀತಿಸಿದ ಒಂದು ಆಟ ಅದು. ನಾನು ಸೀರಿಯಲ್ ಯಾವಾಗ ಸೀರಿಯಲ್ ಬಂತು ಆವಾಗಿಂದಲೇ ನಾನು ಸೀರಿಯಲ್ ನೋಡ್ತಾ ಇರಲಿಲ್ಲ. ನಾನು ರಾಮಾಯಣ ಮಹಾಭಾರತ ಮದುವೆಗೆ ಮೊದಲೆಲ್ಲ ನೋಡಿದ್ದೀನಿ, ಬಿಟ್ಟರೆ ನಾನು ಯಾವ ಸೀರಿಯಲ್ ನೋಡಿದವಳಲ್ಲ. ನಾನು ಈ ಥರ ಎಲ್ಲ ಸ್ವಲ್ಪ ಆ್ಯಪಲ್ಲಿ ರೀಲ್ಸ್ ಅದು ಇದೆಲ್ಲ ಮಾಡ್ತೀನಲ್ವ, ಮತ್ತು ಹಾಗಾಗಿ ನನಗಿದು ತುಂಬ ನನಗೆ ಒಂದು ನೋವು ತಂದಿದೆ. ಅದಲ್ಲದೆ ನಾವು ತುಂಬ ಎಷ್ಟು ನಾವು ಲೂಡೋ ಆಟ ಆಡಿದ್ದೀವಿ ಅಂತ ಲೆಕ್ಕ ಇಲ್ಲ. ನನಗೆ ಇವತ್ತಿಗೂ ಅದರ ಆ ಲೂಡೋ ಕಾಯಿಂದು ನನಗೆ ಕಲರ್ ಕೂಡ ನೆನಪಿದೆ. ಈಗಲೂ ನಮ್ಮ ತಾಯಿ ಮನೆಗೆ ಹೋದರೆ ಆಟ ಆಡ್ತೀವಿ. ಹಳದಿ, ಕೆಂಪು, ನೀಲಿ ಮತ್ತು ಇನ್ನೊಂದು ಯಾವುದೋ ಕಲರು, ಹಸಿರು. ಅದರ ಕಾಯಿನ್ ಅದು ಹಾಕೋದು ತುಂಬ ನನ್ನ ಉಸಿರು ಅಂತಲೇ ಹೇಳ್ಬೋದು. ಆ ಆಟದ ಮೇಲೆ ಇವತ್ತು ವ್ಯಾಪಾರೀಕರಣ ನಡೀತಾ ಇದೆ. ದಯವಿಟ್ಟು ದಯವಿಟ್ಟು ಯಾರೂ ಅವರ 1 ರೂಪಾಯಿ ಆಸೆಗೆ ನಿಮ್ಮ ಜೀವನ ಹಾಳು ಮಾಡಬೇಡಿ. 1 ರೂಪಾಯಿ ಸಿಗುವಾಗಿದ್ದರೂ ಲೂಡೋದ ಮೇಲೆ ಹಾಕಬೇಡಿ. ಇದು ನನ್ನ ಕಳಕಳಿಯ ಪ್ರಾರ್ಥನೆ ನಿಮಗೆ. ಇದನ್ನು ಹೇಳಬೇಕು ಹೇಳಬೇಕು ಸುಮಾರು ದಿನದಿಂದ ನಾನು ಕಾಯ್ತಾ ಇದ್ದೆ. ಮತ್ತು ನನಗೆ ಅನ್ನಿಸ್ತಿದ್ದು ನಿನಗೆ ಬೇಕಾ ಅಂತ ಹಾಗೆ ಅನ್ನಿಸ್ತು. ಮತ್ತೆ ಅನ್ನಿಸ್ತು ನಿನಗೆ ಒಳ್ಳೇದು ಎಲ್ಲಿ ಹೇಳಿದ್ರೇನು, ಎಲ್ಲ ಕಡೆಯೂ ನಾವು ಪ್ರಚಾರ ಮಾಡ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ. ಹಾಗಿದು ಯಾರಾದರೂ ಒಂದಿಬ್ಬರು ಜನರಿಗೆ ತಲುಪಿದರೆ ನನಗೆ ಬಹಳಷ್ಟು ಖುಷಿಯಾಗುತ್ತೆ. Tata, bye, see you, take care. ನಮ್ಮ ಪಕ್ಕದ ಮನೆಯಲ್ಲೊಂದು ಬಿಲ್ಡಿಂಗ್ ನಡೀತಾ ಇದೆ. ಆ ಬಿಲ್ಡಿಂಗ್ ಕಟ್ಟೋರ ಮನೆ ಅದರ ಪಕ್ಕದಲ್ಲೇ ಇದೆ. ಅವರು ಅಲ್ಲಿಂದ ನಮ್ಮ ಕಿಟಕಿಯಿಂದ ಅವರಿಗೆ ನಾನು ಕಾಣ್ತೀನಿ ವೀಡಿಯೋ ಮಾಡೋದು. ನಾನು ಹೀಗೆ ನೋಡುವಾಗ ಅವರು ಅಲ್ಲಿಂದ ನನ್ನ ನೋಡ್ತಾಯಿದ್ರು. ನಾನು ಆ ಕಡೆ ನೋಡುವಾಗ ಲೈಟ್ ಆಫ್ ಮಾಡಿ ಈಗ ಸ್ಕ್ರೀನ್ ಹಾಕಿದ್ದಾರೆ ಸ್ವಲ್ಪ. ಅದು ಕಟ್ಟುವ ಮನೆ ಅದು, ಅದು ಏನೋ ಅಲ್ಲಿ ಒಂದು ಕರ್ಟನ್ ಥರ ಏನೋ ಹಾಕಿದ್ದಾರೆ, ಅದನ್ನು ಸರಿಸಿ ನೋಡ್ತಾಯಿದ್ರು. ನಾನು ನೋಡುವಾಗ ಈಗ ಲೈಟ್ ಆಫ್ ಮಾಡಿ ಈಗ ನನ್ನನ್ನು ನೋಡ್ತಾ ಇದ್ದಾರೆ ಅನಿಸುತ್ತೆ. ಹಾಗಾಗಿ ನಾನು ವೀಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇನ್ನೂ ಕೂಡ ನಾನು ಇದರ ಬಗ್ಗೆ ಮಾತಾಡಲಿಕ್ಕೆ ಮತ್ತೆ ಬರ್ತೀನಿ. ಸಾಕಷ್ಟು ನೋವಾಗ್ತಾಯಿದೆ ನನಗೆ ಆ ಲೂಡೋದ ಮೇಲೆ. ಅದು ಏನಾಗಿದೆ ನನಗೆ ಆ ಲೂಡೋ ಜೊತೆ ತುಂಬ ಫೀಲಿಂಗ್ಸ್ ಇದೆ, ಹಾಗಾಗಿರ್ಬೋದು. Tata, bye, see you, take care.